ಕಳೆದ ಜುಲೈ 22ರಿಂದ 24ರವರೆಗೆ ಹಿಂದೆ ಸುರಿದ ಭಾರೀ ಮಳೆಯಿಂದಾಗಿ ಉಂಟಾದ ಅತಿವೃಷ್ಟಿಯಲ್ಲಿ ಸಿದ್ದಾಪುರ ತಾಲೂಕಿನ ಹರ್ಸಿಕಟ್ಟ ಗ್ರಾಮ ಪಂಚಾಯತ್ದ ಕಿಲಾರ ಮತ್ತು ಹರ್ಸಗೋಡ ಗ್ರಾಮ ಪಂಚಾಯತ್ ಕರ್ಜಗಿಯ ಕುಟುಂಬ ಮನೆ ಕಳೆದುಕೊಂಡು ಅಕ್ಷರಶಃ ಬೀದಿಗೆ ಬಂದಿತ್ತು. ಈ ಕುಟುಂಬಕ್ಕೆ ಟೀಮ್ ಪರಿವರ್ತನೆ ಮತ್ತು ಸ್ಥಳೀಯ ನಾಗರಿಕರ ಸಹಕಾರದಿಂದಾಗಿ ತಾತ್ಕಾಲಿಕವಾಗಿ ಸೂರು ಕಲ್ಪಿಸಲಾಗಿದೆ. ಆ ಮೂಲಕ ಟೀಮ್ ಪರಿವರ್ತನೆ ಮತ್ತು ಸ್ಥಳೀಯರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ.
ಸಿದ್ದಾಪುರ ತಾಲೂಕಿನಲ್ಲಿ ಮಳೆಯಿಂದಾಗಿ ಮನೆ ಕಳೆದುಕೊಂಡ ಹಲವು ಕುಟುಂಬಗಳಿವೆ. ಇವುಗಳಲ್ಲಿ ತಾಲೂಕಿನ ಹರ್ಸಿಕಟ್ಟೆ ಗ್ರಾಮ ಪಂಚಾಯತ್ದ ಕಿಲಾರ ಮತ್ತು ಹಸ್ರಗೋಡು ಗ್ರಾಮ ಪಂಚಾಯತ್ ಕರಜಗಿಯ ಕುಟುಂಬದವರಿಗೆ ತಾತ್ಕಾಲಿಕವಾಗಿ ಉಳಿಯುವುದಕ್ಕಾಗಿ ಸೂರು ಒದಗಿಸಲು ಟೀಮ್ ಪರಿವರ್ತನೆ ಮುಂದಾಗಿ ಸ್ಥಳೀಯರ ಸಹಕಾರ ಕೋರಲಾಗಿತ್ತು. ಟೀಮ್ ಪರಿವರ್ತನೆಯ ಸಂಸ್ಥಾಪಕ ಹಿತೇಂದ್ರ ತಮ್ಮ ಸದಸ್ಯರ ಸಹಕಾರದೊಂದಿಗೆ ಸಾರ್ವಜನಿಕರ ಸಹಕಾರವನ್ನ ಪಡೆದು ಈ ಪ್ರಯತ್ನಕ್ಕೆ ಮುಂದಾದರು. ಇದಕ್ಕೆ ಸ್ಥಳೀಯರ ಸಂಪೂರ್ಣ ಸಹಕಾರ ದೊರೆಯಿತು. ತಾತ್ಕಾಲಿಕವಾಗಿ ಶೆಡ್ ನಿರ್ಮಾಣಕ್ಕೆ ಬೇಕಾಗಿರುವಂತಹ ಶೀಟ್ಗಳನ್ನ ಹಾಗೂ ಸಿಮೆಂಟ್ ಕಂಬಗಳನ್ನ ಒದಗಿಸಲಾಯಿತು. ಸಾರ್ವಜನಿಕರು ಶ್ರಮದಾನದ ಮೂಲಕ ಶೆಡ್ಗಳನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಎಲ್ಲರ ಪರಿಶ್ರಮದಿಂದ ಮನೆಯನ್ನ ಕಳೆದುಕೊಂಡ ಹಾರ್ಸಿಕಟ್ಟ ಗ್ರಾಮ ಪಂಚಾಯತ್ ಕಿಲಾರದ ಮಹೇಂದ್ರ ಮಂಜುನಾಥ್ ಮಡಿವಾಳ್ ಹಾಗೂ ರಾಮಕೃಷ್ಣ ನಾಯ್ಕರಿಗೆ ಉಳಿಯುವುದಕ್ಕೆ ತಾತ್ಕಾಲಿಕವಾಗಿ ಒಂದು ಸಣ್ಣ ಶೆಡ್ ನಿರ್ಮಿಸಿ ಕೊಡಲಾಗಿದೆ. ಅದೇ ರೀತಿ ಹಸರಗೋಡು ಗ್ರಾಮ ಪಂಚಾಯಿತಿಯ ಕರ್ಜಗಿಯ ಮಹಾಬಲೇಶ್ವರ ಗೌಡರ ಕುಟುಂಬಕ್ಕೂ ತಾತ್ಕಾಲಿಕವಾದ ಸೂರನ್ನ ಒದಗಿಸಲಾಗಿದೆ. ಈ ಮೂರು ಕುಟುಂಬಗಳು ಈ ಮೊದಲು ಕಾಳಜಿ ಕೇಂದ್ರದಲ್ಲಿ ಉಳಿದುಕೊಂಡಿದ್ರು. ಈಗ ತಾತ್ಕಾಲಿಕವಾಗಿ ನಿರ್ಮಿಸಿದ ಶೆಡ್ನಲ್ಲಿ ಹೊಸ ಜೀವನ ಆರಂಭಿಸಿದ್ದಾರೆ. ಈ ಕಾರ್ಯವನ್ನ ಮಾಡಿದ ಟೀಮ್ ಪರಿವರ್ತನೆ ಹಾಗೂ ಸಾರ್ವಜನಿಕರಿಗೆ ಕುಟುಂಬದವರು ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಇತ್ತೀಚೆಗಷ್ಟೇ ಅಘನಾಶಿನಿ ನದಿ ಪ್ರವಾಹದಲ್ಲಿ ನೀರು ನುಗ್ಗಿ ಕೊಚ್ಚಿ ಹೋಗಿದ್ದ ಮನೆಗಳ ಕುಟುಂಬಕ್ಕೆ ಟೀಮ್ ಪರಿವರ್ತನೆ ತಂಡದಿಂದ ಕಿಲಾರದಲ್ಲಿ ಎರಡು ಮನೆಗಳಿಗೆ ತಾತ್ಕಾಲಿಕ ಶೆಡ್ ನಿರ್ಮಾಣಕ್ಕೆ ಶೀಟ್ಗಳನ್ನ ಹಾಗೂ ಕರ್ಜಗಿಯಲ್ಲಿ ಒಂದು ಮನೆಗೆ ಶೀಟ್ ಮತ್ತು ಕಂಬಗಳನ್ನ ಒದಗಿಸಿ ಕೊಡಲಾಗಿದೆ. ಊರಿನವರು ಹಾಗೂ ಅಲ್ಲಿನ ಭಾಗದ ಗ್ರಾಮ ಪಂಚಾಯತ್ ಸದಸ್ಯರ ನೆರವಿನಿಂದ ತಾತ್ಕಾಲಿಕ ಶೆಡ್ ಅನ್ನ ನಿರ್ಮಿಸಲಾಗಿದೆ. ಈ ಎಲ್ಲಾ ಕುಟುಂಬಕ್ಕೆ ಶಾಶ್ವತವಾಗಿ ಉಳಿಯೋದಕ್ಕೆ ಒಂದು ಮನೆಯನ್ನ ಮಂಜೂರಿ ಮಾಡುವಂತೆ ಟೀಮ್ ಪರಿವರ್ತನೆಯ ಹಿತೇಂದ್ರ ನಾಯ್ಕ್ ಸರ್ಕಾರವನ್ನ ಆಗ್ರಹಿಸಿದ್ದಾರೆ.
ಅಘನಾಶಿನಿ ನದಿ ಪ್ರವಾಹದಿಂದಾಗಿ ಉತ್ತರ ಕನ್ನಡ ತತ್ತರಿಸಿ ಹೋಗಿತ್ತು. ಅದರಲ್ಲೂ ಎಸ್ಪೆಷಲಿ ನಮ್ಮ ಸಿರ್ಸಿ ಸಿದ್ದಾಪುರ ಕಡೆ ತುಂಬಾ ಹಾನಿಯಾಗಿದೆ. ಎಷ್ಟೋ ಮನೆಗಳು ಕೊಚ್ಕೊಂಡು ಹೋಯ್ತು, ತುಂಬಾ ಬೆಳೆಗಳು ಹಾಳಾಗೋಯ್ತು. ಇಂಥ ಸಂದರ್ಭದಲ್ಲಿ ನಾವು ಪರಿವರ್ತನಾ ಟೀಮ್ ಅವರು ನಮ್ಮ ಕೈ ಮೀರಿ ಪ್ರಯತ್ನ ಪಟ್ಟಿದ್ದೀವಿ. ಅವರಿಗೆ ಗಂಜಿ ಕೇಂದ್ರದಲ್ಲಿದ್ದಾಗ ಊಟ ಕೊಡೋದಾಗ್ಲಿ, ಬೆಡ್ಶೀಟ್ ಕೊಡೋದಾಗ್ಲಿ, ಸೋಪ್ ಕೊಡೋದಾಗ್ಲಿ, ಅಥವಾ ನೊಂದವರಿಗೆ ಸಾಂತ್ವನ ಹೇಳುವಂಥದ್ದಾಗ್ಲಿ, ಈ ಕೆಲಸದಲ್ಲಿ ನಾವು ಭಾಗಿಯಾಗಿದ್ವಿ. ಸೊ ಇವತ್ತು ಅವರಿಗೆ ತಾತ್ಕಾಲಿಕ ಶೆಡ್ ಅನ್ನು ನಿರ್ಮಾಣ ಮಾಡಬೇಕು ಅನ್ನೋದಕ್ಕೋಸ್ಕರ ಕಿಲಾರದಲ್ಲಿ ಇಬ್ಬರಿಗೆ ಶೀಟ್ಗಳನ್ನ ಕೊಡಿಸಿದ್ವಿ ಹಾಗೂ ಕರ್ಜಿಗೆಯಲ್ಲಿ ಒಬ್ಬರಿಗೆ ಶೀಟು ಪ್ಲಸ್ ಕಂಬಗಳನ್ನ ಕೊಡಿಸಿದ್ವಿ. ಊರ ನಾಗರಿಕರೆಲ್ಲಾದರೂ ಸೇರಿ ತಾತ್ಕಾಲಿಕ ಶೆಡ್ಗಳನ್ನ ನಿರ್ಮಾಣ ಮಾಡೋ ಕೆಲಸದಲ್ಲಿ ಭಾಗಿಯಾದರು. ಸೊ ಈ ಸಂದರ್ಭದಲ್ಲಿ ನಮ್ಮ ಸಹಾಯಕ್ಕೆ ನಿಂತಂತ ಪ್ರತಿಯೊಬ್ಬ ಊರ ನಾಗರಿಕರಿಗೂ ಹಾಗೂ ನಮ್ಮ ಬೆಂಗಳೂರಿನ ಎಷ್ಟೋ ಜನ ದಾನಿಗಳು ನಮ್ಮ ಜೊತೆ ನಿಂತರು, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ವಾಗತ್ ಜ್ಯುವೆಲ್ಲರ್ಸ್, ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. 27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30%ರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50%ರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ ಸ್ವಾಗತ್ ಜ್ಯುವೆಲ್ಲರ್ಸ್, ಸ್ವಾಗತ್ ಆಭರಣ ಪ್ರೈವೇಟ್ ಲಿಮಿಟೆಡ್, ಕುಟಿನೋ ರೋಡ್, ಕಾರ್ವಾರ್.